ನಮಸ್ಕಾರ ಸ್ನೇಹಿತರೆ, welcome to Sandalwood Talkies. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ಹತ್ತೊಂಬತ್ತು ನೂರ ಐವತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗಿನ ಇಂಡಸ್ಟ್ರಿ ಹಿಟ್ ಸಿನಿಮಾಗಳು ಯಾವ್ಯಾವು? ಬೇಡರ ಕಣ್ಣಪ್ಪ ಹತ್ತೊಂಬತ್ತು ನೂರ ಐವತ್ನಾಲ್ಕು, ಭಕ್ತ ವಿಜಯ ಹತ್ತೊಂಬತ್ತು ನೂರ ಐವತ್ತಾರು, ಭೂ ಕೈಲಾಸ ಹತ್ತೊಂಬತ್ತು ನೂರ ಐವತ್ತೆಂಟು, ಸತ್ಯ ಹರಿಶ್ಚಂದ್ರ ಹತ್ತೊಂಬತ್ತು ನೂರ ಅರವತ್ತೈದು, ಕಸ್ತೂರಿ ನಿವಾಸ ಹತ್ತೊಂಬತ್ತು ನೂರ ಎಪ್ಪತ್ತು, ಬಂಗಾರದ ಮನುಷ್ಯ ಹತ್ತೊಂಬತ್ತು ನೂರ ಎಪ್ಪತ್ತೆರಡು, ಸಂಪತ್ತಿಗೆ ಸವಾಲ್ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು, ಮಯೂರ ಹತ್ತೊಂಬತ್ತು ನೂರ ಎಪ್ಪತ್ತೈದು, ಬಬ್ರು ವಾಹನ ಹತ್ತೊಂಬತ್ತು ನೂರ ಎಪ್ಪತ್ತೇಳು, ಸನಾದಿ ಅಪ್ಪಣ್ಣ ಹತ್ತೊಂಬತ್ತು ನೂರ ಎಪ್ಪತ್ತೇಳು, ಶಂಕರ್ ಗುರು ಹತ್ತೊಂಬತ್ತು ನೂರ ಎಪ್ಪತ್ತೆಂಟು, ಚಲಿಸುವ ಮೋಡಗಳು ಹತ್ತೊಂಬತ್ತು ನೂರ ಎಂಬತ್ತೆರಡು, ಕವಿರತ್ನ ಕಾಳಿದಾಸ ಹತ್ತೊಂಬತ್ತು ನೂರ ಎಂಬತ್ತ್ಮೂರು, ಬಂಧನ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು, ಪ್ರೇಮಲೋಕ ಹತ್ತೊಂಬತ್ತು ನೂರ ಎಂಬತ್ತೇಳು, ನಂಜುಂಡಿ ಕಲ್ಯಾಣ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು, ಜೀವನ ಚೈತ್ರ ಹತ್ತೊಂಬತ್ತು ನೂರ ತೊಂಬತ್ತೆರಡು, ಓಂ ಹತ್ತೊಂಬತ್ತು ನೂರ ತೊಂಬತ್ತೈದು, ಜನುಮದ ಜೋಡಿ ಹತ್ತೊಂಬತ್ತು ನೂರ ತೊಂಬತ್ತಾರು, ಎ ಹತ್ತೊಂಬತ್ತು ನೂರ ತೊಂಬತ್ತೆಂಟು, ಯಜಮಾನ ಎರಡು ಸಾವಿರ, ಆಪ್ತಮಿತ್ರ ಎರಡು ಸಾವಿರದ ನಾಲ್ಕು, ಜೋಗಿ ಎರಡು ಸಾವಿರದ ಐದು, ಮುಂಗಾರು ಮಳೆ ಎರಡು ಸಾವಿರದ ಆರು, ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ ಎರಡು ಸಾವಿರದ ಹದಿನಾಲ್ಕು, ರಾಜಕುಮಾರ ಎರಡು ಸಾವಿರದ ಹದಿನೇಳು, K G F chapter one ಎರಡು ಸಾವಿರದ ಹದಿನೆಂಟು, K G F chapter two ಎರಡು ಸಾವಿರದ ಇಪ್ಪತ್ತೆರಡು, ಕಾಂತಾರ ಎರಡು ಸಾವಿರದ ಇಪ್ಪತ್ತೆರಡು, kaatera ಎರಡು ಸಾವಿರದ ಇಪ್ಪತ್ತ್ಮೂರು.